ನಾಲಿಗೆಯ ಮೇಲೆ ಹಿಡಿತ ಇಲ್ಲದ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ ಆಗ್ರಹಿಸಿದರು. ಸಚಿವ ಜಮೀರ್ ಅಹಮದ್ ಖಾನ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವರ್ಣದ ಬಗ್ಗೆ ಮಾತನಾಡಿದ್ದು ಖಂಡನೀಯ. ಜಮೀರ್ ಅಪ್ರಭುತ್ವದ ನಾಯಕನನ್ನ ಸಚಿವರನ್ನಾಗಿ ಮಾಡಿದ್ದು ದೊಡ್ಡ ದುರಂತ ಎಂದರು.
ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ, ಆಪರೇಷನ್ ಕಮಲ ಮಾಡ್ತಿದ್ದಾರೆ ಬಿಜೆಪಿ ಅಂತ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಹೋರಾಟದಿಂದ ಮುಖ್ಯಮಂತ್ರಿಯಾಗಿ ಬೆಳೆದು ಬಂದಿರತಕ್ಕಂಥ ಒಂದು ವ್ಯಕ್ತಿತ್ವ. ಆದರೆ ಇತ್ತೀಚೆಗೆ ಅವರ ಯಾವ ಮೂಡ ಹಗರಣದಲ್ಲಿ ತಮ್ಮ ಪತ್ನಿ ಪಾರ್ವತಿಯವರು ಸಿಕ್ಕಾಕ್ಕೊಂಡ್ರು, ಅವತ್ತಿಂದ ಅವರು ಡಿಸ್ಟರ್ಬ್ಗೆ ಒಳಗಾಗಿದ್ದಾರೆ. ಮತ್ತು ಅವ್ರ ಪಾರ್ಟಿಯೊಳಗೂ ಕೂಡ ಮುಖ್ಯಮಂತ್ರಿ ಮೊದಲೇ ನಿರ್ಣಯ ಆಗಿತ್ತು, ಎರಡು ವರ್ಷ ಎರಡೂವರೆ ವರ್ಷ ಅಂತ ನಿರ್ಣಯ ಆಗಿತ್ತು ಅಂತ ಅನಿಸ್ತದ. ಅವರೊಳಗೆ ಗುಸುಗುಸು ಪ್ರಾರಂಭ ಆಗಿತ್ತು, ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಚೇಂಜ್ ಆಗ್ತಾರೆ ಅಂತೇಳಿ. ಈ ಹಗರಣಕ್ಕೆ ಸಿಕ್ಕೊಂದ್ಮೇಲೆ ಅದರ ಚರ್ಚೆ ಇನ್ನಷ್ಟು ತೀವ್ರ ಆಗಿದೆ. ಹೀಗಾಗಿ ಈ ಉಪಚುನಾವಣೆ ಮುಗಿದ ತಕ್ಷಣ ರಿಸಲ್ಟ್ ಏನಾದರೂ ವ್ಯತಿರಿಕ್ತ ಬಂದ್ರೆ ನಿಶ್ಚಿತವಾಗಿಯೂ ಅವ್ರ ಪಾರ್ಟಿ ಒಳಗೆ ದೊಡ್ಡ ಕೂಗು ಹೇಳ್ತದೆ, ನೀವು ರಾಜೀನಾಮೆ ಕೊಡಬೇಕಂತೇಳಿ. ಹೀಗಾಗಿ ಆ ಎಲ್ಲ ಜನರಿಗೆ ಎಚ್ಚರಿಕೆ ಕೊಡುವಂಥ ಹಿನ್ನೆಲೆಯಲ್ಲಿ ಮೊನ್ನೆ ಅವರು ನನ್ನನ್ನು ಮುಟ್ಟಿದರೆ ರಾಜ್ಯದ ನಾ ಸುಮ್ಮನೆ ಇರಂಗಿಲ್ಲ ಅಂಥೇಳಿ ಅವ್ರ ಪಾರ್ಟಿಗೆ ಅವ್ರು ಎಚ್ಚರಿಕೆ ಕೊಟ್ಟಿದ್ದಾರೆ, ಅವ್ರ ಹೈಕಮಾಂಡ್ಗೆ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರ ಶಾಸಕರು ಮಾತಾಡಬಾರ್ದಂತೇಳಿ, ಅವರ ಮುಖ್ಯಮಂತ್ರಿ ಅಭ್ಯರ್ಥಿಗಳು ಮಾತಾಡಬಾರ್ದಂತೇಳಿ ಅವರಿಗೆ ಅವ್ರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ಬಿ ಜೆ ಪಿಗೆ ಅಲ್ಲ ಅಂತೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಜಮೀರ್ ಅಹಮದ್ ಅವರು ಈ ಚನ್ನಪಟ್ಟಣ ಎಲೆಕ್ಷನ್ ಬೈ ಎಲೆಕ್ಷನ್ದಲ್ಲಿ ಈ ಕುಮಾರಸ್ವಾಮಿ ಅವ್ರ ಕಲರ್ ಬಗ್ಗೆ ಮಾತಾಡ್ತಾರೆ ಸರ್, ಇದು ಎಷ್ಟು ಸರಿ ಅಂತ ಹೇಳಿ?
ಜಮೀರ್ ಅಹ್ಮದ್ನಂಥ ಅಪ್ರಬುದ್ಧ ನಾಯಕನನ್ನು ಮಂತ್ರಿ ಮಾಡಿರುವಂಥದ್ದು ಈ ರಾಜ್ಯದ ದೌರ್ಭಾಗ್ಯ. ಹೀಗಾಗಿ ಜಮೀರ್ ಅಹ್ಮದ್ ಅವರನ್ನ ತಕ್ಷಣ ಆ ಖಾತೆಯಿಂದ ಕೆ ಕೈ ಬಿಡಬೇಕು, ಅವ್ರನ್ನ ಮಂತ್ರಿಮಂಡಲದಿಂದ ಹೊರಗೆ ಹಾಕ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ. ಯಾಕಂತಂದ್ರೆ ಇತ್ತೀಚೆಗೆ ವಕ್ಫ್ ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಟುಕೊಂಡು ಇಡೀ ರಾಜ್ಯ ತುಂಬ ಸಂಚಾರ ಮಾಡಿ ಎಷ್ಟು ಜನರ ಗಲಭೆಗೆ ಅಥವಾ ಜನರ ಶಾಂತಿಗೆ ಭಂಗ ತರ್ತಕ್ಕಂಥ ಕೆಲಸ ಅವ್ರು ಮಾಡಿದಾರೆ ಗೊತ್ತದ. ಅದಾದಮೇಲೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನೇ ಇರಲಿ, ಅವರು ಕುಮಾರಸ್ವಾಮಿ ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಸದ್ಯ ಕೇಂದ್ರದ ಸಚಿವರು. ಆರೋಪ ಪ್ರತ್ಯಾರೋಪ ಸರ್ವೇ ಸಾಮಾನ್ಯ ಇರ್ತದೆ, ಆದರೆ ಅದು ಒಂದು ಸ್ಪರ್ಧಾತ್ಮಕ ಒಂದು ಹೆಲ್ದಿ ಕಾಂಪಿಟೇಷನ್ ಇರಬೇಕಾಗ್ತದೆ. ಆದರೆ ಇವರು ಅತ್ಯಂತ ಅಸಹ್ಯವಾಗಿ ಅವ್ರ ಬಣ್ಣದ ಬಗ್ಗೆ, ಬಣ್ಣ ಯಾರು ಏನು ಪೇಂಟ್ ಮಾಡ್ಕೊಂಬರ್ತಾರೆ, ಬಣ್ಣದ ಬಗ್ಗೆ ಮಾತನಾಡುವಂಥದ್ದು ಮತ್ತು ಹಗುರವಾಗಿ ಮಾತನಾಡುವಂಥದ್ದು ಎಷ್ಟು ಸರಿ? ಹೀಗಾಗಿ ಅಪ್ರಬುದ್ಧವಾಗಿರ್ತಕ್ಕಂಥ ಈ ಸಚಿವರನ್ನು ಸಂಪುಟದಿಂದ ಕೈ ಬಿಡೋದು ಭಾಳ ಯೋಗ್ಯ ಜನರ ಹಿತದೃಷ್ಟಿಯಿಂದ ಅಂತ ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಮಾಡ್ತೀನಿ.
ಸರಿ, B D C C bank ಅಧ್ಯಕ್ಷ ಎಲೆಕ್ಷನ್ದಲ್ಲಿ ಲಾಸ್ಟ್ ಟೈಮ್ ಬಿಜೆಪಿ ತೋರಿಸಿದಂಥ ಮುತುವರ್ಜಿ ಸರಿ ಯಾಕೆ ತೋರಿಸಿಲ್ಲ? ಬಿಜೆಪಿ ಅವರೇ ಹೆಚ್ಚಿಗೆ ನಿರ್ದೇಶಕರಿರುವಾಗ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಬಂತು, ಯಾಕೆ ಈ ಸರಿ ನಿರ್ಲಕ್ಷ್ಯ ವಹಿಸಿದ್ರು?
B D C C bank ಅಧ್ಯಕ್ಷರ ಆಯ್ಕೆಯೊಳಗೆ ನಾನು ಭಾಗವಹಿಸಿರಲಿಲ್ಲ.
ನಮ್ಮ ಪಕ್ಷದ ಅನೇಕ ಮುಖಂಡರು ಭಾಗವಹಿಸಿದ್ರು. ಯಾರ್ಯಾರು ಭಾಗವಹಿಸಿದ್ರು ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ, ನಾನು ಕೊಡೋದು ಸೂಕ್ತ ಆಗೋದಿಲ್ಲ ಅಂತ ಅನ್ನಿಸ್ತದೆ.
ಅಲ್ಲ, ಲಾಸ್ಟ್ ಟೈಮ್ ನೀವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನೀವು ರಮೇಶ್ ಕತ್ತಿ ಅವ್ರು ಮಾಡಿದ್ರಿ, ಯಡಿಯೂರಪ್ಪನವರು ಬಂದಿದ್ರು, ಎಲ್ಲರೂ ಬಂದ್ರು.
ಅಲ್ಲ, ಲಾಸ್ಟ್ ಟೈಮ್ ನಾನು ಇದ್ದೆ, ನಾನು ನಾವೆಲ್ಲ ಇನ್ವಾಲ್ವ್ ನಾವೆಲ್ಲ ಇನ್ವಾಲ್ವ್ ಆಗಿದ್ದೀವಿ. ಅವಾಗ ನಾವು ಉತ್ತರ ಕೊಡೋಕೆ ಬಂದಿದ್ದೆ. ಈಗ ನಾನು ಇನ್ವಾಲ್ವ್ ಆಗಿಲ್ಲ. ಹೀಗಾಗಿ ಯಾವ ಹಿನ್ನೆಲೆಯೊಳಗೆ ಆ ನಿರ್ಣಯ ತೊಗೊಂಡ್ರ ಅನ್ನುವಂಥದ್ದು ಅವರೇ ನಿಮ್ಗೆ ಉತ್ತರ ಕೊಡ್ತಾರೆ. ನಾವು ಅದು ಕೊಡೋದು ಸೂಕ್ತ ಅಲ್ಲ ಅಂತ ಅನ್ನಿಸ್ತದೆ.
ಹ್ಮ್.
ವಕ್ಫ್ ಹೆಸರಿನಲ್ಲಿ ರಾಜ್ಯದ ಜನರಲ್ಲಿ ಶಾಂತಿಗೆ ಭಂಗ ತರುವ ಕೆಲಸ ಮಾಡಿರುವುದು ಎಲ್ಲರಿಗೂ ತಿಳಿದಿದೆ. ಕುಮಾರಸ್ವಾಮಿ ಬಣ್ಣದ ಬಗ್ಗೆ ಮಾತನಾಡುವ ಜಮೀರ್ ಅಹಮದ್ ಖಾನ್ ತಿಳಿದುಕೊಳ್ಳಲಿ, ಯಾರು ಹುಟ್ಟಿನಿಂದ ಪೇಂಟ್ ಬಳಿದುಕೊಂಡು ಬಂದಿರುವುದಿಲ್ಲ. ಕೂಡಲೇ ಅವರನ್ನ ಸಚಿವ ಸಂಪುಟದಿಂದ ಜಮೀರನನ್ನ ವಜಾ ಮಾಡಬೇಕು ಎಂದರು. Sankalpa Shinde, K N N Kannada, Belagavi.